ಈ ಮೂಲವ್ಯಾಧಿ ಇದಲ್ವಾ, ಆ ಸಮಸ್ಯೆಗೆ ನಾನು ನಿಮ್ಮ ಹತ್ರ ಚಾಲೆಂಜ್ ಮಾಡಿ ಹೇಳ್ತೀನಿ, ನಮ್ಮ ಪೈಲೋಕೇರ್ ಔಷಧಿ 100% ರಿಸಲ್ಟ್ ಕೊಡ್ತಾ ಇದೆ. ತಾವು ಉಪಯೋಗಿಸಿದರೆ ಕೇವಲ ಒಂದೇ ದಿವಸದಲ್ಲಿ ತಾವು ರಿಸಲ್ಟ್ ಪಡೆಯಬಹುದಾಗಿದೆ. ದೂರದ ಊರಿಂದ ಬರ್ತಾರೆ, ಕರ್ನಾಟಕ, ಕೇರಳ, ಆಂಧ್ರ, ತಮಿಳುನಾಡಿಂದ ಎಲ್ಲ ಜನ ಬಂದು ಕೊಂಡೋಗ್ತಾ ಇದ್ದಾರೆ. ನಮಸ್ಕಾರ, ನಾನು ನಾಟಿ ವೈದ್ಯ ಶಂಸುದ್ದೀನ್ ಸಾಲ್ಮರ ಅಂತೇಳಿ, ಪುತ್ತೂರು ತಾಲೂಕು ನರಿಮುಗರು ಗ್ರಾಮದ ಪಂಜಳದಲ್ಲಿ ಗುರುತಿಸುವಂಥ ಹೆಸರು ಸಾಲ್ಮರ ಹರ್ಬಲ್ಸ್ ಅಂತೇಳಿ. ಅಂದರೆ ಸಾಲ್ಮರ ಹರ್ಬಲ್ಸು ಕಳೆದ 20 ವರ್ಷದಿಂದ ಕರ್ನಾಟಕ ಸರ್ಕಾರದಿಂದ ಲೈಸೆನ್ಸನ್ನು ಪಡ್ಕೊಂಡು ಆಯುರ್ವೇದಿಕ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾಯಿದ್ವಿ. ಕೆಲವೊಂದು ಉತ್ಪನ್ನಗಳು ನಮ್ಮ ಹತ್ರ ರೆಡಿ ಆಗ್ತಾಯಿದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಅಜ್ಜಿಯ ಕಾಲದಿಂದ ಬಂದಂಥ ಔಷಧಿ ಅಂದರೆ ಫೈಲೋ ಕೇರ್. ಇದು ಮೂಲವ್ಯಾಧಿಗೆ ರಾಮಬಾಣ ಅಂತೇಳಿ ಹೇಳ್ಬೋದು. ಔಷಧಿಯನ್ನು ಸೇವಿಸಿದಂಥ ಅವರಿಗೆ ಯಾವುದೇ ಫಿಸ್ತುಲಾ, ಫಿಶರ್ ಅಂತ ಹೇಳ್ತಾರೆ, ಫೈಲ್ಸು, ಇಂಟರ್ನಲ್ ಅಥವಾ ಎಕ್ಸ್ಟರ್ನಲ್ ಫೈಲ್ಸು, ಯಾವುದೇ ವಿಧದ್ದು ಮೂಲವ್ಯಾಧಿ ಸಮಸ್ಯೆ ಇದ್ದರೆ ಕೇವಲ ಒಂದೇ ದಿವಸದಲ್ಲಿ ಅವರಿಗೆ ಕಡಿಮೆ ಆಗುತ್ತೆ. ಅಂದರೆ ಅವರಿಗೆ ಬ್ಲೀಡಿಂಗ್ ಕಡಿಮೆ ಆಗುತ್ತೆ, ನೋವು ಕಡಿಮೆ ಆಗುತ್ತೆ, ಹುರಿ ಕಡಿಮೆ ಆಗುತ್ತೆ, ಅಲ್ಲಿ ತುರಿಕೆ ಥರ ಇರುವಂಥದ್ದು ಸಮೇತ ಕಡಿಮೆ ಆಗುತ್ತೆ. ಅಥವಾ ಕೆಲವರಿಗೆ ರಕ್ತದ ಜೊತೆಯಲ್ಲಿ ಪಸ್ ಥರ, ಪಸ್ ಅಂದರೆ ರೇಸಿ ಅಂತ ಹೇಳ್ತಾರೆ, ಆ ಥರ ಬೀಳುವುದಿದ್ರೂ ಸಮೇತ ಕಡಿಮೆ ಆಗಿ ಬರುತ್ತೆ. 10 ದಿವಸದಲ್ಲಿ ಹತೋಟಿಗೆ ಬರುತ್ತೆ. ಒಂದು ತಿಂಗಳಲ್ಲಿ ಸಂಪೂರ್ಣ ಗುಣ ಆಗುತ್ತೆ. ಅಥವಾ ಜಾಸ್ತಿ ಇದ್ದಂಥವರಿಗೆ 2 ತಿಂಗಳು ಅಥವಾ 3 ತಿಂಗಳು, 2ರಿಂದ 3 ತಿಂಗಳು ತನಕ, ಕೆಲವರಿಗೆ ಜಾಸ್ತಿ ವರ್ಷದಿಂದ ಇದ್ದವರಿಗೆ ಮಾತ್ರ 3 ತಿಂಗಳು, ಕಡಿಮೆ ಅಂದರೆ ಸಮಯದಲ್ಲಿ ಈ ಸಮಸ್ಯೆ ಇದ್ದವರಿಗೆ 2 ತಿಂಗಳು ಮಾಡಬೇಕು. 2 ತಿಂಗಳು ಮಾಡಿದವರಿಗೆ ಮತ್ತೆ ಜೀವನದಲ್ಲಿ ಪುನಃ ಮರುಕಳಿಸಲ್ಲ. ಈ ಔಷಧಿ ನಮ್ಮ ಆಯುಷ್ ವಿಭಾಗದಿಂದ ಲೈಸೆನ್ಸನ್ನು ಪಡ್ಕೊಂಡು GMP ಸಮೇತ ಇದೆ. ದೂರದ ಊರಿಂದ ಬರ್ತಾರೆ, ಕರ್ನಾಟಕ, ಕೇರಳ, ಆಂಧ್ರ, ತಮಿಳುನಾಡಿಂದ ಎಲ್ಲ ಜನ ಬಂದು ಕೊಂಡೋಗ್ತಾ ಇದ್ದಾರೆ. ವಾಸಿ ಆಗಿದೆ ಅಂತ ಹೇಳ್ತಾರೆ. ಕೆಲವರು ಅವರ ಅಭಿಪ್ರಾಯವನ್ನು ಪತ್ರಿಕೆಯಲ್ಲಿ ಹಂಚ್ತಾ ಇದ್ದಾರೆ, ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಅದಲ್ಲದೆ ಸೊಂಟ ನೋವು, ಮಂಡಿ ನೋವು, ಮಂಡಿ ಸವೆತ ಅಥವಾ ಸಂಧಿವಾತ, ಉಷ್ಣವಾತ ಅಂತೇಳಿದೆ, ಅದಕ್ಕೂ ಸಮೇತ ನಾವು ಔಷಧಿಯನ್ನು ಕೊಡ್ತಾ ಇದ್ವಿ. ಅದಲ್ಲದೆ ಈ ನೋವಿಗೆ ಅಮೃತ ಪೇನ್ ರಿಲೀಫ್ ಆಯಿಲ್ ಅಂತ ಹೇಳಿದೆ, ನಮ್ಮ ನೋವಿನ ತೈಲ, ಅದರ ಜೊತೆಯಲ್ಲಿ ಅರ್ಥವಟಿ ಅಂತೇಳಿ ನಾವು ರೆಡಿ ಮಾಡಿದ್ವಿ. ಈ ಎರಡು ಪ್ರಾಡಕ್ಟ್ಗಿಂತ ಒಳ್ಳೆ ಥರದ್ದು ರಿಸಲ್ಟ್ ಬರ್ತಾ ಇದೆ. ಜನರು ಇದರ ಬಗ್ಗೆ ನಮಗೆ ಕಾಲ್ ಮಾಡಿ ಹೇಳ್ತಾರೆ, ನಿಮ್ಮ ಔಷಧಿಯಿಂದ ಗುಣ ಆಗಿದೆ ಅಂತೇಳಿ ಹೇಳ್ತಾರೆ. ನಮಗೆ ತುಂಬ ಸಂತೋಷ ಆಗ್ತಾ ಇದೆ ಅವರು ಹೇಳುವಂಥ ಮಾತನ್ನು ಕೇಳಿ. ಮೂಲವ್ಯಾಧಿ ಸಮಸ್ಯೆಯಿಂದ ಬಳಲುವಂಥವರು ಈ ಜಂಕ್ ಫುಡ್ಡಿಂದ ದೂರ ಇರಬೇಕಾಗತ್ತೆ. ಜಂಕ್ ಫುಡ್ ಅಂದರೆ ಮಸಾಲ ಐಟಮ್ ಯಾವುದೇ ತಿನ್ನಬಾರದು, ಪಾನಿಪುರಿ, ಬೇಲ್ಪುರಿ, ಮಸಾಲೆ ಪುರಿ ಇಂಥ ಐಟಮ್ ಯಾವುದೇ ತಿನ್ನಬಾರದು. ಮತ್ತು ನಮ್ಮ ಈ ಮೂಲವ್ಯಾಧಿ ಔಷಧಿ ತಗೊಳ್ಳುವಂಥವರು ಸುಮಾರು 1 ತಿಂಗಳ ಕಾಲ ಅವರು ಪಥ್ಯದಲ್ಲಿ ಇರಬೇಕಾಗತ್ತೆ. ಅಂದರೆ ನಾನ್ ವೆಜ್ ಮುಟ್ಟಬಾರ್ದು, ಎಣ್ಣೆ ಪದಾರ್ಥ ಮುಟ್ಟಬಾರ್ದು, ಖಾರ ಮುಟ್ಟಬಾರ್ದು, ಲಿಂಬೆ ಸರ್ಬತ್ ಮುಟ್ಟಬಾರ್ದು. ಇದನ್ನೆಲ್ಲ ದೂರ ಮಾಡಬೇಕು. ದೂರ ಮಾಡಿದರೆ ಅವರಿಗೆ ಮತ್ತೆ ಲೈಫಲ್ಲಿ ಮತ್ತೆ ತಿರ್ಗಾ ಬರಲ್ಲ. ಅದಕ್ಕೆ ಬೇಕಾಗಿ ನಾವು ಪಥ್ಯ ಮಾಡಬೇಕಂತೇಳಿ ಹೇಳ್ತೀವಿ. ಪಥ್ಯ ಮಾಡಲಿಲ್ಲದ್ರೆ ವಾಸಿ ಆಗತ್ತಾ ಇಲ್ವಾ ಅಂತ ಹೇಳುವಂಥ ಪ್ರಶ್ನೆ ಇರುತ್ತೆ ಕೆಲವರಿಗೆ. ಕೆಲವರು ಪಥ್ಯನ್ನೇ ಮಾಡಲ್ಲ, ಕ್ರಮಬದ್ಧವಾಗಿ ಔಷಧಿ ತಗೊಳ್ತಾರೆ, 3ರಿಂದ 4 ತಿಂಗಳು ತಗೊಳ್ತಾರೆ, ಅವರಿಗೆ ಕಂಪ್ಲೀಟು ವಾಸಿ ಆಗುತ್ತೆ. ಆದರೆ ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು 3 ವರ್ಷ ಅಥವಾ 4 ವರ್ಷ ಆದ ನಂತರ ಅವರಿಗೆ ಪುನಃ ಒಮ್ಮೆ ಸಮಸ್ಯೆ ಕಾಡ್ತದೆ. ಅದಕ್ಕೆ ಬೇಕಾಗಿ ನಾವು ಅವರಿಗೆ ಕಡಾಖಂಡಿತವಾಗಿ ಹೇಳ್ತಾ ಇದ್ದೀವಿ, ಅಂದರೆ ಪಥ್ಯ ಮಾಡಿ, ನೀವು ಪಥ್ಯ ಮಾಡಿದರೆ ಮತ್ತೆ ಸಮಸ್ಯೆ ತಲೆದೋರಲ್ಲ ಅಂತೇಳಿ ಹೇಳ್ತೀವಿ.
ಮೂಲವ್ಯಾಧಿ ಮದ್ದಿಗೆ ನಾನು ಬಂದಿದ್ದೇನೆ ಇಲ್ಲಿ. ಒಳ್ಳೆಯ ಮದ್ದು, ಅವರ ಜಾಹೀರಾತನ್ನು ನೋಡಿಕೊಂಡು ನಾನು ಬಂದಿದ್ದೆ ಇಲ್ಲಿಗೆ. ನಾನು ಇದಕ್ಕಿಂತ ಮುಂಚೆ ಹಲವಾರು ಕಡೆ ನಾನು ಮದ್ದು ಮಾಡಿದ್ದೆ, ಏನೂ ಅದು ಗುಣಮುಖವಾಗಲಿಲ್ಲ. ಇಂಗ್ಲೀಷ್ ಮದ್ದು ಹಾಗೂ ಆಯುರ್ವೇದಿಕ್ ಮದ್ದುಗಳನ್ನು ಮಾಡಿದ್ದೇನೆ. ಇದು 5-6 ವರ್ಷಗಳಿಂದ ನನಗೆ ಸಮಸ್ಯೆ ಇತ್ತು. ಆದರೆ ಇಲ್ಲಿ ಬಂದ ಮೇಲೆ ನನಗೆ, ನಾನೀಗ 11ನೇ ದಿನ ಮದ್ದಿನಲ್ಲಿ ನಾನು ಇದ್ದೇನೆ. ಸಮಸ್ಯೆ ತುಂಬ ಕಡಿಮೆ ಆಗಿದೆ, ತುಂಬ ಕಡಿಮೆ ಆಗಿದೆ, ಏನು ತೊಂದರೆ ಇಲ್ಲ. ಇನ್ನು 2 ತಿಂಗಳು ಕೋರ್ಸ್ ಮಾಡಿದರೆ ಸಂಪೂರ್ಣ ಗುಣ ಆಗ್ತದೆ ಅಂತ ಭರವಸೆ ಕೊಟ್ಟಿದ್ದಾರೆ. ಖಂಡಿತವಾಗಲೂ ಇದು ಗುಣ ಆಗ್ತದೆ ಅಂತೇಳಿ ನನಗೆ ಬೇರೂರಿದೆ. ಹಾಗೆಯೇ ಯಾರಿಗಾದರೂ ಇದು ಸಮಸ್ಯೆ ಇದ್ದರೆ ಈ ಸಾಲ್ಮಾರ ಹರ್ಬಲ್ಸಿಗೆ ಇಲ್ಲಿಗೆ ಮದ್ದಿಗೆ ಬನ್ನಿ. ನೀವು ನಿಮ್ಮನ್ನು ರೋಗವನ್ನು, ಈ ಮೂಲವ್ಯಾಧಿ ಸಮಸ್ಯೆಯನ್ನು ನೀವು ಸಂಪೂರ್ಣವಾಗಿ ಚಟವನ್ನು ಇದ್ರ ಗುಣಪಡಿಸ್ಬೋದು ಅಂತ ಹೇಳಬಲ್ಲೆ ನಾನು.